ನಮಸ್ಕಾರ ಸರ್.
ಸತ್ಸಾಯಿ.
ತಮ್ಮ ಹೆಸರು?
ಗಜಾನನ್ ದಾಸ್.
ತಾವೆಲ್ಲಿಂದ ಬಂದಿದ್ದೀರಿ?
Ankola taluk, Karwar district, Karnataka state.
Sant Rampalji ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ತಗೊಂಡ್ರಿ ಸರ್?
14 March 2021.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತ್ರಿ?
ನಮಗೆ ಆನ್ಲೈನ್ನಿಂದ ನಮ್ಮ ಹುಡುಗನ ಹೆಸರಿನಲ್ಲಿ ಜ್ಞಾನಗಂಗಾ ಬುಕ್ ಬಂತು. ಅದನ್ನು ನಾನು ಓದಿದೆ. ಆಮೇಲೆ ನನಗೆ ತುಂಬ ಹಿಡಿಸ್ತು. ನಾನು ಬೆಂಗಳೂರಿನಲ್ಲಿ ನಾಮದಾನ ಕೇಂದ್ರದಲ್ಲಿ ಹೋಗಿ 14 ಮಾರ್ಚ್ 21ರಲ್ಲಿ ನಾಮದೀಕ್ಷೆ ತಗೊಳ್ತೀನಿ.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಳ್ಳೋ ಮುಂಚೆ ಮತ್ತೆ ಯಾವ್ಯಾವ ರೀತಿ ಭಕ್ತಿ ಸಾಧನೆಯನ್ನ, ಪೂಜೆಗಳನ್ನ ನೀವು ಮಾಡ್ತಿದ್ರಿ ಸರ್?
ನಾನು ನಮ್ಮ ಕುಟುಂಬವೇ ಪೂಜಾರಿ ಮನೆತನ ಆದ್ದರಿಂದ ನಮ್ಮ ಮನೆತನದಲ್ಲೇ ದೇವರಿದೆ, ಗುರು ದತ್ತಾತ್ರೇಯನ ದೇವರಿದೆ ಹಾಗೂ ಗ್ರಾಮ ದೇವರಿದೆ. ಅದು ಪೂಜೆ ಮಾಡುವ ನಾವು ಮನೆತನದವರು. ಆದ್ದರಿಂದ ಪೂಜೆ ಪುರಸ್ಕಾರವನ್ನು ಮಾಡ್ತಾಯಿದ್ದೆ, ತುಂಬ ಮಾಡ್ತಾಯಿದ್ದೆ. ಸಾಧಾರಣ 40-45 ವರ್ಷ ನಾನು ಪೂಜೆ ಮಾಡಿದ್ದೇನೆ. ಆದರೆ ಬರ್ಬರ್ತಾ ನನಗೆ ತುಂಬ ತೊಂದರೆ ಆಗ್ಲಿಕ್ಕೆ ಪ್ರಾರಂಭ ಆಯಿತು. ಆಮೇಲೆ ತುಂಬ ಇಷ್ಟು ಕ್ಷೀಣ ಆಗಿದೆ ಅಂದರೆ ನನ್ನ ಜೀವನದ ಕೊನೆಗಳಿಗೆ ಬರ್ತಾ ಇದೆ ಅನ್ನಿಸ್ಲಿಕ್ಕಾಗ್ತು. ಅದೇ ಟೈಮ್ನಲ್ಲಿ ನನಗೆ ಜ್ಞಾನಗಂಗಾ ಪುಸ್ತಕ ವರವಾಗಿ ಸಿಕ್ತು.
ಸೊ ಈ ಎಲ್ಲ ಪೂಜಾ ವಿಧಾನಗಳಿಂದ ನಿಮಗೆ ಯಾವೆಲ್ಲ ರೀತಿಯ ಲಾಭಗಳಾಗ್ತಿದ್ವು ಸರ್?
ಪೂಜಾ ವಿಧಾನದಿಂದ ಏನು ನಾನು ಇದೆಲ್ಲ ಭಾಳ ದೊಡ್ಡದಾಗಿ ಏನು ನಾನು ಸೇವೆ ಮಾಡ್ತಿದ್ದೇನೆ, ಪೂಜೆ ಮಾಡ್ತೀನಿ, ಏನು ನನಗೆ ಒಳ್ಳೆಯದಾಗ್ತದೆ, ನಮ್ಮ ಕುಟುಂಬನೂ ಚೆನ್ನಾಗಿ ಆಗ್ತದೆ ಅನ್ನೋದು ಒಂದು ನಂಬಿಕೆ ಇತ್ತು ಅಷ್ಟೇ ವಿನ ಆ ನಂಬಿಕೆ ಎಲ್ಲ ಹುಸಿಯಾಗಿ ಹೋಯಿತು. ಅದರಿಂದ ನನಗೆ ಯಾವುದೇ ರೀತಿ ಕೊನೆ ಗಳಿಗೆಯಲ್ಲಿ ಏನು ನಾನು ನನ್ನ ಜೀವನ ವ್ಯರ್ಥ ಹೋಗ್ತಾ ಇದೆ, ನನ್ನ ಜೀವನ ವ್ಯರ್ಥ ಹೋಗ್ತಾ ಇದೆ, ಸುಮ್ಮನೆ ನಾನು ಬದುಕಿ ಬಂದೆ ಮನುಷ್ಯನಾಗಿ, ಯಾಕೆ ಏನಿದು ಯಾವ ಥರ ಮುಂದೆ ಏನು ಅನ್ನೋ ಗತಿ ಆಯಿತು. ನನ್ನ ಜೀವನದ ಕೊನೆಗಳಿಗೆ ನನಗೆ ಅರ್ಥವಾಗಲಿಕ್ಕೆ ಶುರು ಆಯಿತು. ಆವಾಗ ಜ್ಞಾನಗಂಗಾ ಪುಸ್ತಕ ಓದಿದ ಮೇಲೆ ನಾಮದಾನ ಕೇಂದ್ರ ಬೆಂಗಳೂರಿಗೆ ಹೋಗಿ ದೀಕ್ಷೆ ತಗೊಂಡ ಮೇಲೆ ನಂದು ಎಲ್ಲ ಸಂಖ್ಯೆ ನಿವಾರಣೆ ಆಯಿತು.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಂಡ ಮೇಲೆ ಯಾವ ರೀತಿ ನಿಮಗೆ ಲಾಭ ಆಯಿತು ಸರ್?
ಮೊದಲನೇದಾಗಿ ನನಗಾದದ್ದು ಆಧ್ಯಾತ್ಮಿಕ ಜ್ಞಾನ, ಮಾನಸಿಕ ನೆಮ್ಮದಿ. ದೀಕ್ಷೆ ತಗೊಂಡ ಮೇಲೆ ನನಗೆ ಇದ್ದಂಥದ್ದು ಮೂತ್ರದ ಕಲ್ಲು 12.5 mm. ಅದು ಭಾಳ ಆಪ್ರೇಷನ್ ಮಾಡಬೇಕಂತ ಡಾಕ್ಟ್ರ್ ಹೇಳಿದರು. 44,000 ತುಂಬಬೇಕು ಅಂತ ಹೇಳಿದರು. ನಾನು ನನ್ನ ಹತ್ರ ಅಷ್ಟು ರೊಕ್ಕ ಇರಲಿಲ್ಲ. ಆಮೇಲೆ ಇದು ಅಲೋಪತಿಗೆ ಹೋಮಿಯೋಪತಿಗೆ ಎಲ್ಲ ಔಷಧ ಮಾಡಿದ್ಮೇಲೆ ಸ್ವಲ್ಪ ನೋವು ಕಡಿಮೆ ಆಯಿತು. ನೋವು ಕಡಿಮೆ ಆದರೂ ಕಲ್ಲು ಹಾಗೇ ಇತ್ತು. ಆಮೇಲೆ ನಾನು ದೀಕ್ಷೆ ತೊಗೊಂಡ ಮೇಲೆ 3 ತಿಂಗಳ ಮೇಲೆ ಅದು ಮೂತ್ರದಿಂದ ಹೇಗೆ ಹೋಯಿತು ಅನ್ನೋದು ನನಗೆ ಗೊತ್ತಿಲ್ಲ. ಅದು 12.5 mm ಎಲ್ಲರಿಗೂ ತೋರಿಸಿದ್ದೇನೆ. ತೋರಿಸಿದಾಗ ಅವರು ಇದು ಹೇಗೆ ಹೋಯಿತು, ಇದು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಷ್ಟು ದೊಡ್ಡದು ಅದು ಯಾವ ರೀತಿ ಒತ್ತಡ ಹಾಕ್ಕೊಂಡು ಅದು ಹೇಗೆ ಬಂತು. ನನಗೆ ಗುರುಗಳ ಈ ಅನುಗ್ರಹದಿಂದ, ಗುರುಗಳ ಈ ನಾಮೋಪದೇಶದಿಂದ, ನಾಮದಾನದಿಂದ ಎಲ್ಲವೂ ಸಾಧ್ಯ ಅನ್ನೋದು ಗುರುಗಳು ಸತ್ಯ ಮಾಡಿ ತೋರಿಸಿದ್ದಾರೆ. ಇದಕ್ಕಿಂತ ಜಾಸ್ತಿ ಏನು ಹೇಳಿ, ಸತ್ಯವಾದ ಜ್ಞಾನ ಇದು ನನ್ನ ಜೀವನದಲ್ಲಿ ನಡೆದಂಥ ಘಟನೆ. 12.5 mm ಈ ಅಗ್ದಿ ಸಣ್ಣ ದ್ವಾರ, ಮೂತ್ರದ್ವಾರದಿಂದ ಮೂತ್ರದ ಮುಖಾಂತರ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಗುರುಗಳ ಇದರಲ್ಲಿ ಭಕ್ತಿಯಲ್ಲಿ ಎಲ್ಲವೂ ಸಾಧ್ಯ ಅನ್ನೋದು ಪರಪರತ್ ನನಗೆ ಅನಿಸ್ತಾ ಇದೆ. ಇದು ಸತ್ಯವಾದದ್ದು. ಈ ಗುರುಗಳು ಈ ಥರ ಗುರುಗಳಿಂದ ಏನಾದರೂ ಆಗ್ಬಹುದು. ಈ ಸೈನ್ಸ್ ಸಹ ಈ ಗುರುಗಳ ಇದರಲ್ಲಿ ಫೇಲ್ ಆಗ್ತದೆ. ಗುರುಗಳ ಅನುಗ್ರಹದಲ್ಲಿ ಎಲ್ಲವೂ ಸಾಧ್ಯ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಯಾವ ರೀತಿ ಭಕ್ತಿ ಸಾಧನೆ ಹೇಳ್ಕೊಡ್ತಾರೆ ಸರ್?
ಸಂತ ರಾಂಪಾಲ್ ಮಹಾರಾಜ್ ಶಾಸ್ತ್ರೋಕ್ತವಾದ ಭಕ್ತಿ ಸಾಧನೆ ಮಾಡಿಕೊಡ್ತಾರೆ. ಶಾಸ್ತ್ರೋಕ್ತ ಶಾಸ್ತ್ರದಲ್ಲಿ ಏನಿದೆ, ಭಗವದ್ಗೀತೆಯಲ್ಲಿ ಏನಿದೆ, ನಮ್ಮ ವೇದದಲ್ಲಿ ಏನಿದೆ, ಪುರಾಣದಲ್ಲಿ ಏನಿದೆ, ಅದನ್ನು ಸತ್ಯವಾದದನ್ನು ಹೇಳ್ತಾರೆ. ನಮ್ಮ ಧರ್ಮಗುರುಗಳು ಅವ್ರಿಗೇನೂ ಅದರ ಬಗ್ಗೆ ಮಾಹಿತಿನೇ ಇಲ್ಲ.
ಅಂದರೆ ಕರ್ನಾಟಕದಲ್ಲೂ ಕೂಡ ಬಹಳಷ್ಟು ಜನ ಸ್ವಾಮಿಗಳು, ಮಠಾಧೀಶರು, ಹಾಗೆ ಈ ಆಧ್ಯಾತ್ಮಿಕ ಪಂಡಿತರು ಅನ್ಸ್ಕೊಂಡವರು ಇದ್ದಾರೆ. ಸೊ ಅವ್ರು ಹೇಳ್ಕೊಡೋದಿಲ್ವಾ ಈ ಒಂದು ಭಕ್ತಿ ಮಾರ್ಗ? ನಿಮಗೆ ಏನನ್ಸುತ್ತೆ?
ಯಾವುದೇ ಶಾಸ್ತ್ರ ಜ್ಞಾನ ಇಲ್ಲ, ಭಗವದ್ಗೀತೆ ಜ್ಞಾನ ಇಲ್ಲ, ವೇದ ಜ್ಞಾನ ಇಲ್ಲ, ಎಲ್ಲ ಪೊಕಳೆ ಬೀಳ್ತಾ ಇದ್ದಾರೆ. ಅವರೆಲ್ಲ ತಮ್ಮ ಉದರ ನಿಮಿತ್ತವಾಗಿ ಏನೇನೋ ಮಾಡ್ತಾ ಇದ್ದಾರೆ, ನಾಟಕ ಮಾಡ್ತಾ ಇದ್ದಾರೆ. ಅವರು ನರಕ ಹೋಗುವುದಲ್ಲದೆ ನಮಗೂ ನರಕ ತಳ್ತಾ ಇದ್ದಾರೆ.
ಉದರ ನಿಮಿತ್ತ ಅಂದರೆ ಹೊಟ್ಟೆ ಪಾಡಿಗಾಗಿ ಸುಮ್ಮನೆ ಏನೋ ಒಂದು ಅವರು ಮನ್ಸಿಗೆ ಬಂದಂಗೆ ಹೇಳ್ತಾ ಇದ್ದಾರೆ ಅನ್ನೋ ಅರ್ಥದಲ್ಲಿ ನೀವು ಹೇಳ್ತಾ ಇದ್ರಿ, ಹೌದಾ?
ಸತ್ಯವಾದದ್ದು. ಯಾಕೆಂದರೆ ನಮಗೇನು ಪ್ರಯೋಜನ ಆಗುವುದಿಲ್ಲ, ಪ್ರಯೋಜನ ಆಗಲಿಲ್ಲ. ಅದು ಏನದು ಅದು ಇದು ಮಾಡ್ತಾರೆ, ಅದು ಪಿಂಡ ಮಾಡ್ತಾರೆ, ಅದು ಮಾಡ್ತಾರೆ, ಕಾಗೆ ಹಾಕೋದು, ಇದು ಹಾಕೋದು, ನಮಗೆ ಗ್ಯಾರಂಟಿ ಆಗ್ತದೆ ನಾವು 84 ಲಕ್ಷ ಯೋನಿಗೆ ಹೋಗುವುದು ಅವ್ರ ನಿಯಮದಿಂದ ಅನ್ನೋದು ಸತ್ಯವಾದ ಮಾತು.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಈ ಎಲ್ಲ ದೇವಿ ದೇವತೆಗಳ ಪೂಜೆಯನ್ನ ಬಿಡಿಸ್ತಾರ ಸರ್?
ಇಲ್ಲ, ಅವ್ರು ಬಿಡುವುದಿಲ್ಲ. ಅವ್ರದ್ದು ನಿಜ ಶಾಸ್ತ್ರೋಕ್ತವಾದ ಅವ್ರ ಭಕ್ತಿಯನ್ನು ಹೇಳ್ಕೊಡ್ತಾರೆ, ಅವರ ಮಂತ್ರವನ್ನು ಹೇಳ್ಕೊಡ್ತಾರೆ. ಅವರನ್ನು ನಾವು ಒಲಿಸ್ಕೊಳ್ಬಹುದು. ಬ್ರಹ್ಮ, ವಿಷ್ಣು, ಮಹೇಶ್ವರ, ದುರ್ಗಾದೇವಿ, ಗಣೇಶ ಇವರು ನಮಗೆ ತುಂಬ ಅನುಗ್ರಹವನ್ನು ಕೊಡ್ತಾರೆ. ಆ ಮಂತ್ರದಿಂದ ನಮ್ಮದು ಎಲ್ಲ ಕಾರ್ಯಗಳು ಈ ನಮ್ಮ ಈ ಪ್ರಪಂಚದಲ್ಲಿ ಏನು ನಾವು ಈಗ ಮಾನವಿ ಮರ್ತ್ಯಲೋಕದಲ್ಲಿ ಏನು ನಮ್ಗೆ ಲಾಭ ಆಗಬೇಕು ಅವರಿಂದಲೇ ಸಿಗ್ತದೆ ನಮಗೆ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಬಹಳಷ್ಟು ಕಷ್ಟ ಅನುಭವಿಸಿದ್ರಿ, ಅನಾರೋಗ್ಯದಿಂದ ಕೂಡ ಬಳಲಿದ್ರಿ. ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬಂದ ಮೇಲೆ ಅದೆಲ್ಲವೂ ಸರಿ ಹೋಯ್ತು ಅಂತ ಹೇಳಿದ್ರಿ. ಸೊ ಬಹಳಷ್ಟು ಜನ ನೀವು ನೋಡ್ತಿರ್ಬೋದು, ಈ ಒಂದು ಕಷ್ಟಗಳನ್ನ ದಿನ ಬೆಳಗಾದ್ರೆ ಅನುಭವಿಸ್ತಾ ಇರ್ತಾರೆ. ಆ ಕಷ್ಟದಿಂದ ಪಾರಾಗ್ಲಿಕ್ಕೆ ಬಹಳಷ್ಟು ದಾರಿಗಳನ್ನ ಹುಡುಕ್ತಾ ಇರ್ತಾರೆ. ಅದಕ್ಕಾಗಿ ಬಹಳಷ್ಟು ದುಡ್ಡನ್ನು ಕೂಡ ವ್ಯಯ ಮಾಡ್ತಾರೆ. ಸೊ ಅವ್ರಿಗೆ ವಿಶೇಷವಾಗಿ ಏನು ಹೇಳಿಕ್ ಬಯಸ್ತೀರಾ?
ಭಕ್ತ ಜನರಿಗೆ ಎಲ್ಲರೂ ಹೇಳ್ತೇನೆ, ಏನು ನೀವು ದೇವರಿಗೆ, ದೇವತೆಗಾಗಿ, ದೇವರಿಗಾಗಿ ನೀವು ಏನು ಪರಿತಪಿಸ್ತಾ ಇದ್ದಾರೆ, ಒಳ್ಳೆಯದಾಗಲಿ ಅಂತ ಏನು ದೇವರು ಗುಡಿ ಗುಡಿ ಗುಂಡಾರ ಅದು ಇದು ಯಾತ್ರೆ, ತೀರ್ಥಯಾತ್ರೆ ಏನು ಮಾಡ್ತಾ ಇದ್ದ, ಭಕ್ತಿ ವ್ರತ ನಿಯಮ ಮಾಡ್ತಾ ಇದ್ದೀರಿ. ನೀವೆಲ್ಲರೂ ಸಹ ಗುರುಗಳ ಜ್ಞಾನವನ್ನು ತಿಳ್ಕೊಳ್ಳಿ, ಸತ್ಯವಾದ ಮಾರ್ಗವನ್ನು ಹುಡುಕೊಳ್ಳಿ, ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಿ. ಮತ್ತು ಪರತ್ ಪರತ್ ನಿಮಗೆ ಈ ಮನುಷ್ಯ ಜನ್ಮ ಸಿಗುವುದಿಲ್ಲ. ಮನುಷ್ಯ ಜನ್ಮ ಸಿಗಲಿಕ್ಕೆ ಮತ್ತು ಸಾವಿರಾರು ಯುಗಗಳ ಕಾಲ ನೀವು ಅಲಿಬೇಕಾಗ್ತದೆ. 84 ಲಕ್ಷ ಯೋನಿಯಲ್ಲಿ ನೀವು ಅಲಿದಾಡಬೇಕಾಗ್ತದೆ. ಈ ನಿಮ್ಮ ಮನುಷ್ಯ ಜನ್ಮವನ್ನು ಪಾವನ ಮಾಡ್ಕೊಳ್ಳಿ. ಮನುಷ್ಯ ಜನ್ಮ ಸಿಗುವುದೇನೆ ಮೋಕ್ಷಕ್ಕಾಗಿ. ಅದಕ್ಕಾಗಿ ಮೋಕ್ಷ ಮಾರ್ಗ ಇದು ಒಂದೇ ಮೋಕ್ಷಕ್ಕೆ ದಾರಿ. ನೀವು ನಿಮ್ಮ ಜನ್ಮ ಸಾರ್ಥಕ ಮಾಡ್ಕೊಳ್ಳಿ, ಮತ್ತೆ ನರಕಕ್ಕೆ ಹೋಗಬೇಡ್ರಿ. ಸತ್ಯವಾದ ಜ್ಞಾನವನ್ನು ತಿಳ್ಕೊಂಡು ನೀವು ಜೀವನ ಪಾವನ ಮಾಡ್ಕೊಳ್ಳಿ ಅಂತ ನೀವು ಪರಿಪರಿಯಾಗಿ ಬೇಡ್ಕೊಳ್ತೀನಿ. ಸತ್ಯವಾದ ಜ್ಞಾನ ಇದು. ಪುಸ್ತಕ ತಗೊಳ್ಳಿ, ಓದ್ರಿ, ಸೃಷ್ಟಿ ರಚನೆಯನ್ನು ಕೇಳ್ರಿ. ಸೃಷ್ಟಿ ರಚನೆಯೇ ಫೌಂಡೇಶನ್ನು, ಮೂಲವಾದ ಫೌಂಡೇಶನ್ ಅದು, ಮೂಲ ಅದು, ಬುಡ ಅದು. ಸೃಷ್ಟಿಯಲ್ಲಿ ಎಲ್ಲ ಇದೆ. ಸೃಷ್ಟಿ ರಚನೆ ಕೇಳಿದ ಮೇಲೆ ನಿಮಗೆ ಸತ್ಯವಾದದ್ದು ಏನನ್ನು ಗೊತ್ತಾಗ್ತದೆ. ಇವತ್ತಿನವರೆಗೆ ಸೃಷ್ಟಿ ರಚನೆ ಬಗ್ಗೆ ಯಾರೂ ಹೇಳಿಲ್ಲ. ಸೃಷ್ಟಿ ಯಾರು ಮಾಡಿದ್ದಾನೆ ಅವರೇ ಸೃಷ್ಟಿ ರಚನೆ ಬಗ್ಗೆ ಹೇಳಿದ್ದಾರೆ, ಅವರಿಗೆ ಮಾತ್ರ ಗೊತ್ತು. ನಮ್ಮ ಈ ಧರ್ಮಗುರುಗಳಿಗೆ ಅಥವಾ ಯಾವುದೇ ಅನ್ಯಮತೀಯರಿಗೆ ಯಾರಿಗೂ ಸೃಷ್ಟಿ ರಚನೆ ಬಗ್ಗೆ ಗೊತ್ತಿಲ್ಲ. ಸೃಷ್ಟಿ ಮಾಡಿದವರೇ ಸೃಷ್ಟಿಯ ಬಗ್ಗೆ ಹೇಳಿದ್ದಾರೆ. ಇದನ್ನು ನಂಬಿ ಅವ್ರಿಗೆಲ್ಲವೂ ಗೊತ್ತಿದೆ. ಇದು ಸತ್ಯವಾದ ಜ್ಞಾನ. ಅದು ನಮಗೆ ಇವಾಗ ಇದರಲ್ಲೇ ನಮಗೆ ಸತ್ಯವಾಗಲೂ ಮಾನಸಿಕ ನೆಮ್ಮದಿ, ಆಧ್ಯಾತ್ಮಿಕ ನೆಮ್ಮದಿ, ಸತ್ಯವಾದ ಧರ್ಮದ ಬಗ್ಗೆ, ಸತ್ಯವಾದ ಜ್ಞಾನದ ಬಗ್ಗೆ ನಮಗೆ ಗುರುಗಳ ವಿನಃ ಮತ್ತೆ ಯಾರೂ ಹೇಳ್ಕೊಳ್ಳಿಲ್ಲ. ಇಷ್ಟಕ್ಕಿಂತ ಹೆಚ್ಚನ್ನು ನಾನು ಏನು ಹೇಳಬಲ್ಲೆ, ಏನು ಹೇಳಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಇದು ನನ್ನ ಸತ್ಯವಾದ ಅನುಭವ. ನಾನು ನಿಮಗೆಲ್ಲರೂ ಕೈ ಜೋಡಿಸಿ ಪರಿಪರಿಯಾಗಿ ಹೇಳ್ತೇನೆ. ಒಮ್ಮೆ ಜ್ಞಾನಗಂಗಾ ಪುಸ್ತಕ ಬದುಕುವ ದಾರಿ ಓದ್ರಿ, ನಿಮ್ಮ ಚಾಲನದಲ್ಲಿ ಎಲ್ಲ ಬರ್ತದೆ, ಶ್ರದ್ಧಾದಲ್ಲಿ ಬರ್ತದೆ, ಸಾಧನಾದಲ್ಲಿ ನೋಡ್ರಿ, ನಂಬರ್ ಬರ್ತದೆ. ಅದರಲ್ಲೂ ಸಹ ಎಲ್ಲ ನಿಮಗೆ ಮಾಹಿತಿ ಸಿಗ್ತದೆ. ಯಾವುದೇ ಒಂದು ನಂಬರಿಗೆ ನೀವು ಡಯಲ್ ಮಾಡಿದರೂ ನಿಮಗೆ ಪುಸ್ತಕ ಆನ್ಲೈನಲ್ಲಿ ಬರ್ತದೆ. ಆಮೇಲೆ ನಾಮದಾನ ತಗೊಂಡು ನಿಮ್ಮ ಜೀವನ ಪಾವನ ಮಾಡಿಕೊಳ್ಳಿ. ಈ ಬಂದಂಥ ಪರಮಾತ್ಮ ಸ್ವತಃ ಪೂರ್ಣ ಪರಮಾತ್ಮ ರಾಮಪಾಲ್ ಮಹಾರಾಜ ರೂಪದಲ್ಲಿ ಬಂದಿದ್ದಾರೆ. ಅವ್ರ ಪಾದವನ್ನು ಗ್ರಹಣ ಮಾಡ್ಕೊಳ್ಳಿ, ಅವ್ರ ಪಾದವನ್ನು ಹಿಡ್ಕೊಳ್ಳಿ, ಉದ್ಧಾರ ಆಗ್ರಿ. ಇದಕ್ಕಿಂತ ದೊಡ್ಡದು ಮತ್ತು ನಿಮ್ಗೇನೂ ಇಲ್ಲ. ನಿಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳಿ ಅಂತ ಪರಿಪರಿಯಾಗಿ ನಿಮ್ಮಲ್ಲಿ ಬೇಡ್ಕೋತಾ ಇದ್ದೇನೆ.
ಸೊ ನಿಮ್ಮ ಮಾತುಗಳನ್ನು ಕೇಳಿ, ಈ ಸಂದರ್ಶನವನ್ನು ನೋಡಿ ಜನಗಳು ಕೂಡ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಳ್ಬೇಕು ಅಂತ ಅನ್ಕೊಂಡ್ರೆ ಹೆಂಗೆ ಸಂಪರ್ಕ ಮಾಡೋದು ಸರ್?
ಅದು ಏನಿಲ್ಲ, ಸುಲಭವಾದ ಮಾರ್ಗ. ಎಲ್ಲ ಚಾನಲ್ನಲ್ಲೂ ಎಲ್ಲ ಸುಮಾರು ಶ್ರದ್ಧಾ ಸಾಧನಾ ರಾಜ ಮ್ಯೂಸಿಕ್ನಲ್ಲೂ ಇದು ಗುರುಗಳದ್ದು ಪ್ರವಚನ ಬರ್ತಾ ಇದೆ, ಸತ್ಸಂಗ ಬರ್ತಾ ಇದೆ. ಅಲ್ಲಿ ನಂಬರ್ ಕೇಳ್ತಾರೆ, ಆ ನಂಬರನ್ನು ತಗೊಳ್ಳಿ. ನೀವು ಸುಲಭವಾಗಿ ನೀವು ಗುರುಗಳ ನಾಮದಾನ ತಗೊಳ್ಬಹುದು.
ಧನ್ಯವಾದಗಳು ಸರ್.
ಸತ್ಸಾಯಿ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ ವೆಬ್ಸೈಟ್ www.jagadgururampalji.org. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ 500ಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ 8884447302.